Hi friends, welcome back to Mee Arpitha vlogs. ಇವತ್ತು ಕೂಡ ನಾನು ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ಮಾರ್ನಿಂಗಿಂದ ಶುರು ಮಾಡ್ತಾ ಇದ್ದೀನಿ ವ್ಲಾಗ್ನ. ಇವಾಗ ತಾನೇ ಎದ್ವಿ ಜಸ್ಟು. ಎದ್ವಿ. ನಿನ್ನೆ ನೈಟು ಕನ್ನಡ ಸಂಘದ ಇವೆಂಟ್ ಇತ್ತು, ಹೋಗಿ ಬಂದಿದ್ದು ಸ್ವಲ್ಪ ಲೇಟಾಗಿತ್ತು, 11:30 ಆಗಿತ್ತು. ಮಾತಾಡ್ಕೊ ಮಲ್ಕೊಂಡಿದ್ದು 12:30 ಆಗೋಗ್ಬಿಡ್ತು. ಸೊ ಹಾಗಾಗಿ ಇನ್ನೂ ತಿಂಡಿ ಆಗಿಲ್ಲ. ಬಟ್ಟೆಗಳೆಲ್ಲ ಅಲ್ಲೇ ಇದೆ, ಮಡ್ಸಿಟ್ಟಿಲ್ಲ, ವಾಶ್ ಮಾಡಿಕೊಂಡು ತಿಂಡಿ ಮಾಡಬೇಕು. ಸೊ ನನ್ನ ಮಗ ನೋಡಿ, ಎದ್ದ ತಕ್ಷಣ ಬಂದ್ಬಿಟ್ಟು ಗುಂಡಣ್ಣ ಈಚೆ ಹೋಗೋದಕ್ಕೆ ಬರ್ತಿದ್ದಾನೆ. ಡೋರ್ ಹತ್ರ, ಡೋರ್ ಹತ್ರ ಗುಂಡಣ್ಣ ಅವರು. ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನ ಮಾಡ್ಕೊಳ್ಳೋಣ ಅಂತ ನಾನು 4ರಿಂದ 5 ಬೆಟ್ಟದ ನೆಲ್ಲಿಕಾಯಿನ ಈ ರೀತಿ ಪೀಸ್ ಮಾಡಿಕೊಂಡು ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಕರಿಬೇವು ಮತ್ತು ಪುದೀನಾನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ 2 ಕಾಳು ಮೆಣಸು ಮತ್ತು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಸೇರಿಸ್ಕೊಂಡು ಮಿಕ್ಸಿನಲ್ಲಿ ನೀಟಾಗಿ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು, ಏನು ಅಂತಂದರೆ ಹಾಗೇ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಒಗ್ರೊಗ್ರಾಗಿ ಅನಿಸುತ್ತೆ. ಹಾಗಾಗಿ ಈ ರೀತಿ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಕರಿಬೇವು ಕೂಡ ತುಂಬ ಒಳ್ಳೆಯದು ಕೂದಲಿಗೆ ಎಲ್ಲ, ಸ್ಕಿನ್ಗೆಲ್ಲ. ಹಾಗಾಗಿ ಈ ರೀತಿ ಮಾಡ್ಕೊತೀನಿ. ಈ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನ ಕುಡಿಯೋದ್ರಿಂದ ಖಾಲಿ ಹೊಟ್ಟೆನಲ್ಲಿ ಕೊಲೆಸ್ಟ್ರಾಲ್ ಕಮ್ಮಿ ಆಗುತ್ತೆ. ಹಾಗೆ ಡಯಾಬಿಟಿಸ್ ಇರೋರ್ಗೂ ಕೂಡ ರೆಡ್ಯೂಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಸ್ಕಿನ್ಗೆ ಕೂಡ ತುಂಬ ಒಳ್ಳೆಯದು. ಈ ರೀತಿ ಸೋದಿಸ್ಕೊಳ್ತಾ ಇದ್ದೀನಿ ನಾನು. ಅದು ಏನು ಗಟ್ಟಿ ರುಬ್ಕೊಂಡಿರ್ತೀವಲ್ವ, ಚಟ್ನಿ ಥರ ಆಗಿರುತ್ತೆ. ಅದನ್ನು ಈ ರೀತಿ ಕೈಯಿಂದ ಅಥವಾ ಒಂದು ಸ್ಪೂನಿಂದ ಪ್ರೆಸ್ ಮಾಡಿಕೊಂಡು ನಾವು ರಸನ ತಕ್ಕೋಬೇಕಾಗುತ್ತೆ. ಆಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನಾವು ನೀರನ್ನ ಹಾಕ್ಕೊಂಡ್ರೆ ರೆಡಿ ಆಗುತ್ತೆ. ಖಾಲಿ ಹೊಟ್ಟೆನಲ್ಲಿ ಕುಡಿಯೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ಇವಾಗ ನೋಡಿ ರೆಡಿ ಆಯಿತು. ನಾನು ಸ್ವಲ್ಪ ಕುಡಿದು ಹಾಗೆ ಪಂಚಕ್ಕೆ ಸ್ವಲ್ಪ ಕೊಟ್ಟೆ. ಅವರು ಕೂಡ ಡೈಲಿ ಎದ್ದು ಮಾರ್ನಿಂಗ್ ಖಾಲಿ ಹೊಟ್ಟೆನಲ್ಲಿ ಇದನ್ನು ಕುಡಿತಾರೆ. ಗುಂಡಣ್ಣನಿಗೂ ಕೂಡ ಸ್ವಲ್ಪ ಕುಡಿಸ್ತಿದ್ರು. ಆಯಿತು, ಅಷ್ಟರಲ್ಲಿ ನಾನು ಬ್ರೇಕ್ಫಾಸ್ಟ್ನ ಕೂಡ ರೆಡಿ ಮಾಡಿದ್ದೆ. ಟೊಮೊಟೊ ಬಾತ್ ಮಾಡಿ ಮೊಸರು ಗೊಜ್ಜು ಮಾಡಿದ್ದೆ. ಇಲ್ಲಿ ಬ್ರೇಕ್ಫಾಸ್ಟ್ ಜೊತೆ ಒಂದೊಂದು ಫ್ರೂಟ್ ಇದ್ದೇ ಇರುತ್ತೆ. ಊಟ ಎಲ್ಲ ಮುಗಿಸ್ಕೊಂಡು ಈಚೆ ಹೋಗೋಣ ಅಂತ ಹೊರಟ್ವಿ. ಸ್ವಲ್ಪ ತರಕಾರಿ ತೊಗೊಬರ್ಬೇಕಿತ್ತು ಮತ್ತು ಗುಂಡಣ್ಣನ ಬರ್ತಡೇಗೆ ಡೆಕೋರೇಷನ್ಗೆ ಐಟಮ್ಸ್ ತೊಗೊಬರ್ಬೇಕಿತ್ತು. ಹಾಗಾಗಿ ನಾನು ಎಲ್ಲೇ ವೆಜಿಟೇಬಲ್ಸು ಮನೆಗೆ ಏನಾದರೂ ಗ್ರೋಸರಿ ತೊಗೊಂಬರ್ಬೇಕು ಅಂತಂದರೆ ಈ ರೀತಿ ಒಂದು ಪೇಪರ್ನಲ್ಲಿ ಬರೆದಿಟ್ಕೊಂಡು ಎತ್ಕೊಂಡು ಹೋಗ್ತೀನಿ. ಗುಂಡಣ್ಣ ಹೋದ ತಕ್ಷಣ ಅಳ್ತಾನೆ, ಒಂದು ಜ್ಞಾಪನ ಬರುತ್ತೆ, ಒಂದು ಮರ್ತೋಗ್ಬಿಡುತ್ತೆ. ಹಾಗಾಗಿ ಈ ರೀತಿ ಸ್ಟಿಕ್ ಮಾಡಿ ನಾನು ಫ್ರಿಜ್ ಮೇಲ್ಗಡೆ ಏನೇನು ಬೇಕು ಖಾಲಿ ಆದ ತಕ್ಷಣ ಇದರಲ್ಲಿ ಬರಿತೀನಿ. ಇದರಿಂದ ನನಗೆ ತುಂಬಾ ಯೂಸ್ ಆಗುತ್ತೆ. ನೀವು ಕೂಡ ಈ ಟ್ರಿಕ್ನ ಯೂಸ್ ಮಾಡಿ. ಮಾಡಿಕೊಂಡು ಮತ್ತೆ outside ಹೋಗ್ತಾ ಇದ್ದೀವಿ. ಗುಂಡಣ್ಣ ಅಂತೂ ಸುಮ್ಮನೆ ಇರಲ್ಲ ಅಂತಾನೆ. ಗುಂಡು ಇಲ್ಲೋಡು ಗುಂಡಣ್ಣ, ಅವನ ಆಟನೇ ಅವನಿಗೆ ಆಟ ಜಾಸ್ತಿ. ಮೇಲ್ ಕುತ್ಕೊಳ್ಳೋದೇ ಇಲ್ಲ, ಕೆಳಗಡೆನೆ ಹೋಗ್ತಾನೆ ಗುಂಡಣ್ಣ. ಮನೆಗೆ ಸ್ವಲ್ಪ ತರಕಾರಿಗಳೆಲ್ಲ ಖಾಲಿಯಾಗಿತ್ತು, ಹಂಗೆ ತಗೊಂಡು ಗುಂಡಣ್ಣಂದು ಬರ್ಡೇಗೆ ಏನಾದರೂ ಡೆಕೋರೇಷನ್ಸ್ಗೆ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಚಿನ್ನಮ್ಮ ಇಲ್ಲೋಡು, ಇಲ್ಲಿ ಬಾ, ಇಲ್ಲಿ ಇಲ್ಲೋಡು.
ಇಲ್ಲಿ ನೋಡು, ಬಾಯ್ಲಿ. ಏ ಗುಂಡಣ್ಣ. ಗುಂಡ. ನಾವು ಕೂಡ ಲುಲು ಮಾಲ್ಗೆ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಹೋದ್ವಿ ಶಾಪಿಂಗ್ ಮಾಲ್ಗೆ. ಗುಂಡಣ್ಣನಿಗೆ ಸ್ವಲ್ಪ ಬರ್ತಡೇಗೆ ಐಟಮ್ಸ್ ತೊಗೋಬೇಕಿತ್ತು, ಹಾಗೆ ಏನಾದ್ರೂ ನೋಡ್ಕೊಂಬರೋಣ ಅಂತೇಳಿ ಹೊರಟ್ವಿ ಬರ್ಡೇ ಡೆಕೋರೇಷನ್ಗೆ ಅಂತ. ಬರ್ಡೇನ ಸಿಂಪಲಾಗಿ ಮಾಡೋಣ ಅಂದ್ಕೊಂಡಿದ್ವಿ, ಹಾಗಾಗಿ ಓಕೆ ನೋಡೋಣ ಅಂತ ಹೇಳಿ ಅಲ್ಲೆಲ್ಲ ಟಾಯ್ಸು ಮತ್ತು ಬರ್ಡೇದು ಡೆಕೋರೇಷನ್ಸ್ದೆಲ್ಲ ನೋಡ್ತಿದ್ವಿ ನಾವು. ಅಲ್ಲೆಲ್ಲ ನಮಗೆ ಅಲ್ಲೆಲ್ಲ ಇತ್ತು ತುಂಬಾ, ಬಟ್ ನಮಗೆ ಬೇಕಾಗಿರೋದು ಅಂಥದ್ದು ಸಿಗಲಿಲ್ಲ. ನಾನು ಬ್ಲೂ ಮತ್ತು ವೈಟ್ ಥೀಮಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಬರ್ಡೇನ. ಹಾಗಾಗಿ ಇಲ್ಲಿ ಬ್ಲೂ ಮತ್ತು ವೈಟ್ ಬಲೂನ್ಸ್ ಕೂಡ ಇರಲಿಲ್ಲ, ಮತ್ತು 1 ಇಯರ್ದು ಕ್ಯಾಂಡಲ್ ಕೂಡ ನಮಗೆ ಬೇಕಾಗಿರೋ ಥರ ಸಿಗಲಿಲ್ಲ. ಅದಕ್ಕೆ ಓಕೆ ಅಂತ ನೋಡಿದ್ವಿ ಸ್ವಲ್ಪ. ಆ ಗುಂಡಣ್ಣ ಬೇರೆ ತುಂಬ ಹಠ ಮಾಡ್ತಿದ್ದ, ನೋಡೋದಕ್ಕೆ ಬಿಡ್ತಿರ್ಲಿಲ್ಲ. ಕೆಳಗಡೆ ಬಿಡಲಿ ಅಂತ ಅಳೋನು, ಬಿಟ್ಟ ತಕ್ಷಣ ಅದೆಳೆಯೋದು ಇದೆಳೆಯೋದು ಆ ರೀತಿ ಎಲ್ಲ ಮಾಡ್ತಿದ್ದ. ಅಲ್ಲಿರೋರೆಲ್ಲ ಸ್ಟಾಫ್ ಎಲ್ಲ ಒಂಥರ ಮಾಡ್ಕೊಳ್ತಿದ್ರು ಅವನ್ನೆಲ್ಲ ಕಿತ್ತು ಕಿತ್ತೆಸಿತಿದ್ದಿದ್ದಕ್ಕೆ. ನಾನು ಕೂಡ ಇದು ತುಂಬ ಚೆನ್ನಾಗಿತ್ತು ಅಂತ ಹೇಳಿ ಕೇಕ್ ಮೇಲ್ಗಡೆ ಇಡೋದಕ್ಕೆ ಒಂದು ಹುಡುಕ್ದೆ ತುಂಬಾ, ಬಟ್ ಸಿಗಲೇ ಇಲ್ಲ ನನಗೆ. ಗುಂಡಣ್ಣ ಬೇರೆ ತುಂಬ ಹಠ ಮಾಡ್ತಿದ್ದ. ಅದಕ್ಕೆ ಪಂಚು ಇದ್ದವರು ಅಯ್ಯೋ ಬೇಡ ಬಾ, ಆನ್ಲೈನಲ್ಲೇ ಬುಕ್ ಮಾಡಿಬಿಡೋಣ ಅಂತ ಹೇಳಿದ್ರು, ಬರುತ್ತೆ ಒಂದು 5-6 ಡೇಸಲ್ಲಿ ಅಂತ. ನಮಗೆ ಮನೆಗೆ ಬಂದಮೇಲೆ ನೋಡಿದ ಮೇಲೆ ಗೊತ್ತಾಯಿತು ಅದು ತುಂಬಾ ಡಿಲೇ ಇದೆ ಡೆಲಿವರಿ ಡೇಟ್ ಅಂತ. ನಾವು ಬರ್ಡೇನ 1 ವೀಕ್ ಲೇಟರ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಫಸ್ಟ್ ಇಯರ್ ಬರ್ಡೇ ಅಲ್ವಾ, ಹಾಗಾಗಿ ಸರಿ ಓಕೆ ಬಿಡು, ಅದು ಇದ್ದರೆ ಬಂದ್ರೂ ನೆಕ್ಸ್ಟು ಪಾಪುಗೆ ಆಟ ಆಡ್ಕೊಳ್ಳೋದಕ್ಕಾಗುತ್ತೆ, ಯಾವುದಾದ್ರೂ ಶಾಪಲ್ಲಿ ಗಿಫ್ಟ್ ಸೆಂಟರಲ್ಲಿ ಹೋಗಿ ನೋಡಿಕೊಂಡು ತೊಗೊಳ್ಳೋಣ ನಮಗೆ ಬೇಕಾಗಿರೋ ಥೀಮಲ್ಲಿ ಅಂತ ಹೇಳಿದ್ರು. ಇನ್ನೂ 4-5 ಡೇಸ್ ಟೈಮ್ ಇದೆ, ನಿಧಾನಕ್ಕೆ ನೋಡ್ಕೊಳ್ಳೋಣ ಅಂತ. ಗುಂಡಣ್ಣ ಬೇರೆ ತುಂಬ ಹಠ ಮಾಡ್ತಿದ್ದ, ತುಂಬ ಅಳ್ತಿದ್ದ. ಸರಿ ಆಯಿತು ಅಂತ ಅಲ್ಲಿ ಏನೂ ತೊಗೊಳ್ಳಿಲ್ಲ ನಾವು.
ಯಾ ನಿನ್ನ ಬರ್ಡೇಗಾ? ಬರ್ಡೇಗೆ ತಗೊಳ್ತಿದ್ದೀವಾ? ಕಡಿಬಾರ್ದು, ಕಚ್ಚಬಾರ್ದು ಮಗ.
ಶಾಪಿಂಗ್ ಏನು ಮಾಡ್ದಲೇ ರಿಟರ್ನ್ ಮನೆಗೆ ಬಂದ್ವಿ. ಚಾಕ್ಲೇಟ್ ಐಸ್ ಕ್ರೀಮ್ ಮಾಡೋಣ ಅಂತ ಹೇಳಿ ಬನಾನನ ಫ್ರೀಝರಲ್ಲಿ ಇಟ್ಟಿದ್ದೆ ನಾನು. ಓವರ್ ನೈಟ್ ಇಡಬೇಕು ಬಾಳೆಹಣ್ಣ. ಈ ರೀತಿ ಒಂದು ಪಚ್ಚ ಬಾಳೆಹಣ್ಣ ತೊಗೊಂಡು ನಾನು ಈ ರೀತಿ ಕಟ್ ಮಾಡಿ ಇಟ್ಟಿದ್ದೆ ಓವರ್ ನೈಟ್. ಅದು ಗಟ್ಟಿ ಆದಮೇಲೆ ಒಂದು ಮಿಕ್ಸಿ ಜಾರ್ಗೆ ಬಾಳೆಹಣ್ಣ ಹಾಕ್ಕೊಂಡು ಅದಕ್ಕೆ ಒಂದು ಡೇಟ್ಸ್ನ ನಾನು ಬೀಜ ತೆಗೆದು ಸೇರಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ 7ರಿಂದ 8 ಬಾದಾಮನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಪಿಸ್ತಾನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಅದಕ್ಕೆ ಕೊಕೋವಾ ಪೌಡರ್ನ ಸೇರಿಸ್ಕೊಳ್ತಾ ಇದ್ದೀನಿ. 2 ಸ್ಪೂನ್ ಆಗುವಷ್ಟು ಕೊಕೋವಾ ಪೌಡರ್ನ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಹೆಲ್ತಿ ಆದಂಥ ಐಸ್ ಕ್ರೀಮ್ ಇದು, ಯಾವುದೇ ರೀತಿ ಸಕ್ಕರೆ ಬೆಲ್ಲನ ಯೂಸ್ ಮಾಡಿಲ್ಲ. ಅದಕ್ಕೆ 1 ಕಪ್ ಆಗುವಷ್ಟು ಸಣ್ಣ ಗ್ಲಾಸಲ್ಲಿ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ ನಾನು. ಇವಾಗ ನೀಟಾಗಿ ಇದನ್ನು ಕ್ರೀಮಿಯಾಗಿ ನಾವು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ನಾರ್ಮಲ್ ಯಾವುದಾದ್ರೂ ಒಂದು ಬಾಕ್ಸ್ಗೆ ಅದನ್ನು ಟ್ರಾನ್ಸ್ಫರ್ ಮಾಡಿಕೊಂಡ್ರೆ ಆಯಿತು. ಎನಿ ಬಾಕ್ಸ್, ಪ್ಲಾಸ್ಟಿಕ್ ಆದರೂ ಆಯಿತು, ಸ್ಟೀಲ್ದಾದರೂ ಆಯಿತು, ಯಾವುದಾದ್ರೂ ಒಂದು ಗಟ್ಟಿಯಾಗಿರುವಂತಹ ಬಾಕ್ಸ್ಗೆ ಈ ರೀತಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಮಾಡಿಕೊಂಡು ಒಂದು ಅಲ್ಯೂಮಿನಿಯಂ ಫಾಯಿಲ್ನ ಈ ರೀತಿ ಕವರ್ ಮಾಡ್ತಾ ಇದ್ದೀನಿ. ಈ ರೀತಿ ಕವರ್ ಮಾಡಲಿಲ್ಲ ಅಂತಂದರೆ ಐಸ್ ಕ್ರೀಮ್ ಎಲ್ಲ ಮೇಲ್ಗಡೆ ಐಸ್ ಐಸ್ ಗೆಡ್ಡೆ ಥರ ಗಟ್ಟಿ ಆಗೋಗ್ಬಿಡುತ್ತೆ. ಈ ರೀತಿ ನೀಟಾಗಿ ಕವರ್ ಮಾಡಿ ನಾನು ಓವರ್ ನೈಟ್ ಇಲ್ಲ ಅಂತಂದರೆ ಒಂದು 5ರಿಂದ 6 ಅವರ್ ಆದ್ರೂ ಫ್ರೀಝರಲ್ಲಿ ಇಡಿ. ಆಮೇಲೆ ತುಂಬ ಗಟ್ಟಿ ಆಗುತ್ತೆ ಐಸ್ ಕ್ರೀಮು. ನೋಡಿ, ರೆಡಿಯಾಗಿದೆ. ತುಂಬ ಕ್ರೀಮಿಯಾಗಿರುತ್ತೆ, ಹಾಗೆ ಹೆಲ್ತಿಯಾಗಿರುತ್ತೆ. ಮಕ್ಕಳಿಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ. ಊಟ ಮುಗಿಸ್ಕೊಂಡು ಒಂದು ರೌಂಡ್ ನೈಟ್ ವಾಕ್ ಹೋಗಿ ಬರೋಣ ಅಂತ ಹೋದ್ವಿ. ಈ ರೀತಿ ನೋಡಿ, ಇಲ್ಲಿ ಕಸನ UAEನಲ್ಲಿ ಯಾವ ರೀತಿ ತೊಗೊಂಡು ಹೋಗ್ತಾರೆ ಅಂತ ಡೈಲಿ ನೈಟ್ ಟೈಮ್ಸ್ ಈ ರೀತಿ ತೊಗೊಂಡು ಹೋಗ್ತಾರೆ. ಎಲ್ಲ ಪ್ರತಿ ಮನೆ ಬಿಲ್ಡಿಂಗ್ಗಳ ಮುಂದೆನೂ ಸ್ವಲ್ಪ ಸ್ವಲ್ಪ ಗ್ಯಾಪಲ್ಲಿ ರೋಡಲ್ಲಿ ಈ ರೀತಿ ಇಟ್ಟಿರ್ತಾರೆ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.